ಭಾರತದಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದ ದಕ್ಷಿಣ ಭಾರತದ ರೇಷ್ಮೆ ಸೀರೆಗಳ ಪಟ್ಟಿ ಇಲ್ಲಿದೆ. ಅದಕ್ಕಿಂತ ಮುಂಚೆ ಈ ಕಾರ್ಯಕ್ರಮದ ಪ್ರಾಯೋಜಕರು ಬಂದು
ಪ್ರೀತಿಯಿಂದ ಸಾಂಪ್ರದಾಯಿಕವಾಗಿ ಹೆಣೆಯಲ್ಪಟ್ಟ ನಮ್ಮ ಸಂಸ್ಕೃತಿಯ ಸಂಕೇತ ಸೀರೆ. ಉನ್ನತ ಮಟ್ಟದ ರೇಷ್ಮೆಯಿಂದ ತಯಾರಿಸಿದ ರೇಷ್ಮೆ ಸೀರೆಗಳಿಗಾಗಿ ಭೇಟಿ ಕೊಡಿ Dhaarini silks and sarees, Basavanagudi, Bengaluru.
ಮೊದಲನೆಯದಾಗಿ ತಮಿಳುನಾಡಿನ ಕಾಂಚೀಪುರಂ ರೇಷ್ಮೆ ಸೀರೆ, ಆಂಧ್ರ ಪ್ರದೇಶದ ಧರ್ಮಾವರಂ ರೇಷ್ಮೆ ಸೀರೆ, ಆಂಧ್ರ ಪ್ರದೇಶದ ಪೋಚಂಪಲ್ಲಿ ರೇಷ್ಮೆ ಸೀರೆ, ಕರ್ನಾಟಕದ ಮೈಸೂರು ರೇಷ್ಮೆ ಸೀರೆ, ತಮಿಳುನಾಡಿನ ಕೊನಾಡ್ ರೇಷ್ಮೆ ಸೀರೆ, ತಮಿಳುನಾಡಿನ ಚೆಟ್ಟಿನಾಡ್ ರೇಷ್ಮೆ ಸೀರೆ, ಆಂಧ್ರ ಪ್ರದೇಶದ ಗದ್ವಾಲ್ ರೇಷ್ಮೆ ಸೀರೆ ಹಾಗೂ ಕೇರಳದ ಕಸಾವು ರೇಷ್ಮೆ ಸೀರೆ. ಸ್ನೇಹಿತರೆ, ಈಗ ನೀವು ನೋಡಿದಲ್ಲ ರೇಷ್ಮೆ ಸೀರೆಗಳ ಪಟ್ಟಿ. ಇವು ಭಾರತಾದ್ಯಂತ ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಂತಹ ರೇಷ್ಮೆ ಸೀರೆಗಳು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.